850 ಕಟ್ಟಬೇಕಾಯ್ತು. ಅದಕ್ಕೆ ಅವ್ರು ಏನು ಮಾಡ್ರು, ಈ ಸಂಘನ ಮತ್ತೆ 4 ಜನ ಇರ್ತಾರಲ್ಲ ಸರ್,
ಹ್ಮ್. ಅವ್ರನ್ನ ಕರ್ಕೊಂಡು ಬಂದ್ರು ಮನೆ ಹತ್ರ.
ಕರ್ಕೊಂಡು ಇಲ್ಲಪ್ಪ ನೀನು ಪೂರ್ತಿ ಕಟ್ಟಲೇಬೇಕು, ನಾನು ಮತ್ತೆ ಆ ಥರ ರೂಲ್ಸ್ ಇಲ್ಲ ಅಂತ ಅಂದರು.
ಹ್ಮ್.
ನಾನು ಯಾರ ಹತ್ರ ಕೂಲಿ ತಿರುಗೂಲಿ ಹೋಗಿದೆ ಸರ್, ಅವ್ರು 5 ರೂಪಾಯಿ ಕೂಲಿಗೆ ಹೋಗಿದ್ದೆ. ಅವ್ರು ಕೂಲಿಗೆ ಹೋಗಿರೋರು ದುಡ್ಡು ಇಸ್ಕೊಂಬಂದ್ಬಿಟ್ಟಿದ್ದೆ 500 ರೂಪಾಯಿ. ಅವರು ಬಿಡ ಮತ್ತೆ ಮನೆ ಕಟ್ಟು ಬಿಡ್ತಾ ಇಲ್ಲ.
ಹ್ಮ್.
ಕೆಲಸಕ್ಕೆ ಕರ್ಕೊಂಡಿದ್ದರು. ನೀನು ದುಡ್ಡು ಕೊಡ್ತೀನಿ ಬಾರಪ್ಪ ಕೆಲಸ ಮಾಡು ಅಂತ ಅಂದರು.
ಹ್ಮ್.
ನಾನು ಕೆಲಸ ಮಾಡ್ತಾಯಿದ್ದೆ, ನಮ್ಮ ಮಿಸ್ಸಸ್ ಕೈಲಿ ಕೊಟ್ಟೆ ನಮ್ಮದು ಕಟ್ಟೋಕ್ಕೆ.
ಹ್ಮ್.
ಹಂಗಾಗಿ ಅವರು ಸಹ ಪೂರ್ತಿ ಕಟ್ಟಲೇಬೇಕು ಅಂತ ಹಿಂಸೆ ಕೊಟ್ಟರು ನಮಗೆ.
ಹ್ಮ್. ಯಾವ ಸಂಘ ಅದು?
ಸಾದಳ್ಳಿ ಸಹ ಇದು ಇದು ಸಂಘ ಸರ್, ಹೆಸರು ಹೇಳ್ತೀನಿ ಸರ್, ನಿಮ್ಮ ನಂಬರ್ ಇಟ್ಕೊಂಡಿದ್ದೀನಿ.
ಅಲ್ಲ, ಯಾವುದು ಹೇಳಿ?
ಹಾಂ, ನನಗೆ ಸ್ವಲ್ಪ ಜಾಸ್ತಿ ಓದಿಲ್ಲ ಸರ್, ವಿಡಿಯೋ ಇದು ರೆಕಾರ್ಡ್ ಮಾಡೋಕ್ಕೆ ಬರಲ್ಲ, ಆದಷ್ಟು ಮಾಡ್ಸ್ಕೊಂತೀನಿ ಸರ್.
ಅಲ್ಲ, ಯಾವ ಸಂಘ ಅದು? ಯಾವ ಫೈನಾನ್ಸು, ಯಾವ ಸಂಘ ಅದು?
ಧರ್ಮಸ್ಥಳ ಸಂಘ ಸರ್.
ಎಷ್ಟು ಲಕ್ಷ ತಗೊಂಡಿದ್ರಿ?
1 ಲಕ್ಷ ತಗೊಂಡಿದ್ದೆ ಸರ್.
ಎಷ್ಟು ವರ್ಷ ಆಯಿತು ತಗೊಂಡು?
ಒಂದು ವರ್ಷ ಆಯ್ತು.
ಒಂದು ವರ್ಷ ಆಯಿತು. ಮುಗಿತಾ ಇನ್ನೂ ಇದೆಯಾ?
ಇನ್ನೂ ಇದೆ ಸರ್.
ಎಷ್ಟು ಲಕ್ಷ ಇದೆ ಇನ್ನೂ?
ವಾರಕ್ಕೆ 860 ರೂಪಾಯಿ ಕಟ್ತೀನಿ ಸರ್, 10 ರೂಪಾಯಿ ಉಳಿತಾಯ, 850 ಇದು.
500,000 ಇದೆ. ಹ್ಞೂ, ಇಲ್ಲಿವರೆಗೆ ಎಷ್ಟಾಯಿತು?
ಕರೆಕ್ಟಾಗಿ ಕಟ್ಕೊಂಡು ಹೋಗ್ತಾ ಇದ್ದೀನಿ ಸರ್. ಅವರು ನನಗೆ ಉಳಿತಾಯ ಕೊಡಲಿಲ್ಲ ಸರ್.
ಹ್ಞೂ, ಉಳಿತಾಯ ಎಷ್ಟು ಕಟ್ತಾ ಇದ್ರಿ?
ಅದಕ್ಕೆ ನಾನು 500 ಕಟ್ಟಿದೆ ಸರ್. ಅದಕ್ಕೆ ಹಿಂಗಿಲ್ಲ, ನೀನು 850ನೇ ಕಟ್ಟಬೇಕು, ಇದು ಮಾರ್ಚ್ ಎಂಟು ಅಂತ ಕೇಳಿರು.
ಹ್ಞೂ. ಹ್ಞೂ.
ಇವಾಗ ನಿಮ್ಮ ನ್ಯೂಸಲ್ಲಿ ನೋಡಿ ಸರ್, ಅಲ್ಲಿ ನಮ್ಮ ಊರ ಪಕ್ಕದವರೇ ಮಾದಿಹಳ್ಳಿಯವರು ಅಂತೇಳಿ ನುಣಂಕೆರೆ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿತ್ತು, ನಿಮ್ಮ ನ್ಯೂಸಲ್ಲಿ ಬಂತು ಸರ್,
ಹ್ಞೂ.
ನಿಮ್ಮ ಇದರಲ್ಲಿ.
ಹ್ಞೂ.
ಅದರಿಂದ ನಾನು ನೋಡಿ ನಿಮಗೆ ಕಾಲ್ ಮಾಡಿದ್ದೀನಿ ಸರ್.
ಹ್ಞೂ.
ನನಗೆ ಇದಕ್ಕೊಂದಿಷ್ಟು ಡಾಕ್ಯುಮೆಂಟ್ಸು ಒದಗಿಸ್ಕೊಡ್ಬೇಕು ಸರ್. ನಾನು ಫೋನ್ ಮಾಡಿ
ಆಯ್ತು, ಈಗ ಉಳಿತಾಯ ದುಡ್ಡು ಎಲ್ಲಿದೆ ಕೇಳಿ, ಎಷ್ಟಾಗಿದೆ ಕೇಳಿ. ಉಳಿತಾಯ ದುಡ್ಡು ಎಷ್ಟು ವರ್ಷದಿಂದ ಕಟ್ತಾ ಇದ್ರಿ ಉಳಿತಾಯದ್ದು?
ನಾನು ಸುಮಾರು ಸರ್ ಅಲ್ಲೇ 5-6 ವರ್ಷದಿಂದ ತಗೊತಾ ಇದ್ದೀನಿ, ಕಟ್ತಾ ಇದ್ದೀನಿ. ಈಗ ತಗೊಂಡು ಒಂದು ವರ್ಷ ಆಯ್ತು ಸರ್. ಒಂದು ದಿವಸ ಉಳಿತಾಯ ಇಲ್ಲ, ಯಾವ ಇದು ಏನು ಗೊತ್ತಿಲ್ಲ ಸರ್.
ಉಳಿತಾಯ ದುಡ್ಡು ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ? ಉಳಿತಾಯ ದುಡ್ಡು ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ?
ಸರ್ 5 ವರ್ಷದಿಂದಲೂ ಕಟ್ತಾ ಇದ್ದೀವಿ ಸರ್, ಅದು ಏನು ಗೊತ್ತಿಲ್ಲ. ಅದೇ ಸರ್, ಈಗ ಗುಂಪಿನ ಲೀಡ್ರ್ ಮಾಡಿರ್ತಾರೆ
ಹ್ಞೂ. ಆ ಉಳಿತಾಯ ದುಡ್ಡು ಎಲ್ಲಿದೆ ಕೇಳಿ ಅದು.
ಅವರು, ಬರುತ್ತೆ ಹೋಗೋ ಬರುತ್ತೆ ಹೋಗೋ ಅಂತಾರೆ.
ಉಳಿತಾಯ ದುಡ್ಡು ಎಲ್ಲಿದೆ, ಎಷ್ಟಾಯಿತು ಅಂತ ಕೇಳಿ.
ಹ್ಞೂ, ಕೇಳಿದ್ವಿ ಸರ್, ಕೇಳಿದ್ರೆ ಅವರು ಅವಾಗ ಬರುತ್ತೆ ಇವಾಗ ಬರುತ್ತೆ ಅಂತ ಹೇಳ್ತಾರೆ. ಅಲ್ಲಿ ಏನು ಡಾಕ್ಯುಮೆಂಟ್ಸ್ ಇಲ್ಲ ಸರ್ ಅಲ್ಲಿ.
ಮತ್ತೆ ಅವರು ಏನೂ ಕೊಡಲ್ಲ ಅಂದಮೇಲೆ ನೀವ್ಯಾಕೆ ಕೊಡ್ತೀರಾ ದುಡ್ಡು?
ಇಲ್ಲಿ ಏನಾಯ್ತು ಸರ್ ಅಂದರೆ ಊರಲ್ಲಿ 4 ಜನ ಗುಂಪು ಮಾಡಿರ್ತಾರೆ.
ಅವ್ರಿಗೆ ಹೇಳಿ, ನಿಮ್ಮ ಗುಂಪಿನವ್ರಿಗೆ ಹೇಳಿ, ನನ್ನ ದುಡ್ಡು ಉಳಿತಾಯ ದುಡ್ಡು ಎಲ್ಲಿದೆ?
ಹಾಂ, ನಿಮಗೆ ಅವರು ಸಿದ್ದರಾಮಯ್ಯ ಬಂದಿದ್ದ ಕೊಡ್ಸೋಕ್ಕೆ, ನಿಮಗೆ ಇವ್ರು ಬಂದಿದ್ರ ಕೊಡ್ಸೋಕ್ಕೆ,
ಹಾಂ. ಹ್ಞೂ.
ಇದು ನಿಮ್ಗೆ ಯಾರು ಹೇಳ್ಕೊಡ್ತಾರೆ ಅವ್ರು ಬಂದಿದ್ರ, ಅವ್ರು ಕಷ್ಟದಲ್ಲಿ ಕೊಟ್ಟಾರೆ ಅಂತ ಅವ್ರ ಕಡೆಗೆ ಸಪೋರ್ಟ್ ಮಾಡ್ತಾರೆ ಸರ್ ಅವರು.
ಆಯಿತು, ಸಪೋರ್ಟ್ ಮಾಡಲಿ. ಈಗ ನಿಮ್ಮ ದುಡ್ಡಿಗೆ ಲೆಕ್ಕ ಬೇಕಲ್ವಾ, ಅವ್ರನ್ನೇ ಕೇಳಿ. ನನ್ನ ದುಡ್ಡನ್ನ ನೀವೆಲ್ಲ ಸೇರಿ ನನ್ನ ದುಡ್ಡು ಎಲ್ಲಿ ಎಷ್ಟಿದೆ ಎಲ್ಲಿದೆ ಕೊಡಿಸ್ಕೊಡಿ ನೀವು.
ಹ್ಞೂ ಸರ್, ಇವಾಗ ನಿಮ್ಮ news ನೋಡಿದಲ್ಲ, ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟು ಈ ನಮ್ಮೂರ ಪಕ್ಕನೇ ಅದು ಮಾದಿಹಳ್ಳಿ ನುಣಿಂಕೆರೆ ಸ್ಟೇಷನ್ ಕೊಟ್ಟು ಒಂದು ಹೆಣ್ಮಗು ಅವ್ರ ಗಂಡ ಪೇಷಂಟ್ ಐತೆ ಅಂತ ಇದು ಮಾಡವ್ರೆ.
ಹ್ಞೂ. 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 ಹ್ಞೂ.
ಪುಳ್ಳದಾಗ ಏನು ಪೊಲೀಸ್ ಸ್ಟೇಷನಾಗ ಆಗಲಿಲ್ಲ ಹುಡುಗಿಗೆ.
ಹ್ಞೂ.
ಈಗ ನಾವು ಕೊಟ್ಟರು ಅದೇ.
ಹ್ಞೂ ನೀವೇನು ಮಾಡಬೇಡಿ.
ಹಾಂ
ಈಗ ನಿಮ್ಮ ದುಡ್ಡು ಎಲ್ಲಿದೆ ಅಂತ ಲೆಕ್ಕ ಕೇಳಿ.
ಹಾಂ
ಕೊಡಲಿಲ್ಲ ಅಂತಂದರೆ ನಾನು ಕೊಡಲ್ಲ ಅನ್ನಿ. ಅವ್ರ ಮನೆ ಹತ್ರ ಬಂದಾಗ ವಿಡಿಯೋ ಮಾಡ್ಕೊಳ್ಳಿ, ಅವ್ರದ್ದೆಲ್ಲರೂ ಹೆಸರನ್ನ ಹೇಳಿ.
ಹಾಂ
ನಾನು ಇದರ ಮೇಲಧಿಕಾರಿಗಳಿಗೆ ಕಳಿಸ್ತೀನಿ, ಅವರೆಲ್ಲರ ಹೆಸರು ಏನೇ ತೊಂದರೆ ಕೊಡ್ತಾ ಇದ್ದಾರೆ ಅವರು ಅಂತ.
ಹಾಂ ಅಷ್ಟು ಸಹಾಯ ಮಾಡಿಕೊಡಿ ಸರ್. ನಾನು
ಫಸ್ಟು ನಿಮ್ಮ ದುಡ್ಡು, ಉಳಿತಾಯ ದುಡ್ಡು ಯಾರು ನಿಮ್ಮ ಮನೆ ಹತ್ರ ಒಂದು ಕೇಳ್ತಾರಲ್ಲ ನಿಮ್ಮ ಸಂಘದವರು, ಅವ್ರಿಗೆ ಹೇಳಿ, ನನ್ನ ದುಡ್ಡು ಕಷ್ಟಪಡ್ತಾ ಇದ್ದೀನಿ, ಉಳಿತಾಯ ದುಡ್ಡು ಇಲ್ಲಿದೆ, ಎಷ್ಟಿದೆ ಎಷ್ಟಿದೆ ಅಂತ ನನಗೆ ಹೇಳಿ, ಎಲ್ಲಿದೆ ಅಂತ ನನಗೆ ಹೇಳಿ.
ಹೌದೌದು. ಹಾಂ ಹೌದು ಸರ್. ಹಾಂ
ಅದು ಕೂಡ ದುಡ್ಡೇನೆ.
ಹಾಂ ಹೌದು,
ನನ್ನ ದುಡ್ಡಿಗೆ ಯಾವುದೂ ಲೆಕ್ಕ ಇಲ್ಲ ಅಂದಮೇಲೆ ನಿಮ್ಮ ದುಡ್ಡಿಗೆ ಯಾಕೆ ನಂಗೆ ಲೆಕ್ಕ ಕೊಡಬೇಡವ ನೀವು ಅಂತ ಕೇಳಿ
ಕೇಳ್ತೀನಿ ಸರ್. ಕೇಳಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ನನಗೆ ಅಷ್ಟು ಓದಿಲ್ಲ ಸರ್.
ಕೇಳಿ. ಅಷ್ಟು ಜನ ಬಂದ್ರೂ ಅವ್ರಿಗೂ ಹೇಳಿ, ನೀವೆಲ್ಲ ಸರಿ, ನನ್ನ ಉಳಿತಾಯ ದುಡ್ಡು ಎಲ್ಲಿದೆ ಅಂತ ಕಂಡುಹಿಡಿದು ಅದು ಎಷ್ಟಿದೆ ಅಂತ ಹೇಳೋವರೆಗೂ ನಾನು ಕೊಡಲ್ಲ ಅಂತ ಅವ್ರ ಮೇಲೆ ಹೇಳ್ಬಿಡಿ.
ಹಾಂ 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 ಹಾಂ
ಅವರೇ ಹುಡುಕೊಡ್ಲಿ ಬಿಡಿ. ಅವ್ರುಗಳು ಕೊಟ್ಟಿದ್ದಾರಾ, ಅವ್ರಿಗೆ ಉಳಿತಾಯ ದುಡ್ಡು ಕೊಟ್ಟಿದ್ದಾರಾ ಅದನ್ನ ಕೇಳಿ.
ಅದೇ.
ಕೊಟ್ಟಿದ್ರೆ ನನಗೂ ಕೂಡ ಕೊಡಿಸಿ ಅನ್ನಿ. ಅವರು ಕೊಟ್ಟಿಲ್ಲ ಅಂದರೆ ಅವ್ರನ್ನೂ ಕೇಳಕ್ಕೆ ಕೇಳಿ, ನೀವು ಕೇಳಿ, ನನಗೂ ಈ ಥರ ಇದೆ ಕೇಳಿ, ನಾನು ದುಡ್ಡು ಕೊಡ್ತೀನಿ ಅಷ್ಟೇ, ನನ್ನ ದುಡ್ಡಿದೆ.
ಹಾಂ ಹಾಂ ಆಯ್ತು ಸರ್.
ಇಲ್ಲ ಅಂದರೆ ಕೊಡಲ್ಲ. ಇಷ್ಟು ಬಿಟ್ಟರೆ ಬೇರೆ ಏನಿಲ್ವಲ್ಲ. ವಿಡಿಯೋ ಮಾಡ್ಕೊಳ್ದೆ ನೀನು ಫೋನ್ ಮಾಡೋಕ್ಕೆ
ಕೊಡಲ್ಲ ಅಂದರೆ ಇವರು ಗುಂಪರೆಲ್ಲ ಬಂದ್ಬಿಟ್ಟು ಒಂಥರ ಮರ್ಯಾದೆ ಕಳೆದ್ಬಿಡ್ತಾರೆ ಸರ್.
ಮರ್ಯಾದೆ ಏನಿಲ್ಲ ಅಲ್ಲಿ. ಈಗ ಹಣಕ್ಕೋಸ್ಕರ ಅವ್ರು ಏನು ಬೇಕಾದ್ರೂ ಮಾಡ್ತಾರೆ ಅಂದರೆ ನಿಮ್ಮ ಹಣ ನೀವು ಉಳಿಸ್ಕೊಳ್ಳೋಕ್ಕೋಸ್ಕರ ನೀವು ಮಾಡಿ.
ಹಾಂ ಹಾಂ ಅದೇ ಸರ್, ನಾನು ಆ ಥರ ಮಾಡಬೇಕು ಅಂತಲೇ ಈಗ ಸ್ಟೇಷನ್ಗಳು ಹೋದ್ರೂ ಈ ವಿಡಿಯೋ ನೋಡಿದೆ ಈಗ.
ಹ್ಞೂ ಬಿಡಿ, ಸ್ಟೇಷನ್ಗೆ ಹೋಗೋದು ಹೆಂಗೆ ಅಂತ ನಾನು ಹೇಳ್ಕೊಡ್ತೀನಿ.
ಏನು ಸ್ಟೇಷನ್ಗೆ ಹೋದ ಹುಡುಗಿ ಅವ್ರ ಗಂಡಂಗೆ ಹುಷಾರು.
ಅಲ್ಲಿಗೊಂದು ಲೆಟ್ರ್ ಬರ್ದು ಬಿಡಿ ಸಾಕು, ಅವ್ರು ಎಂಕ್ವೈರಿ ಮಾಡಲಿ. ಮಾಡಲಿಲ್ಲ ಅಂದರೆ ದೊಡ್ಡವ್ರಿಗೊಂದು ಲೆಟ್ರ್ ಬರೀರಿ.
ಹಾಂ
ಅದು ಮಾಡಲಿಲ್ಲ ಅಂದರೆ ಬನ್ನಿ ಕೋರ್ಟ್ಗೆ ಹೋಗೋಣ.
ಹಾಂ
ಕೋರ್ಟಲ್ಲಿ ನಮಗೆ ಫ್ರೀಯಾಗಿ ಮಾಡಿಸ್ಕೊಡ್ತೀನಿ, ಸರಿನಾ?
ಸರಿ ಆಯ್ತು ಸರ್.
ಹ್ಞೂ ಕೋರ್ಟಲ್ಲಿ ಫ್ರೀಯಾಗಿ ವಾದ ಮಾಡಿಸ್ಕೊಡ್ತೀನಿ.
ಸರ್ ನಮ್ಮ ನಂಬರ್ ನೋಡ್ಕೊಳ್ಳಿ, ಇದು ಸ್ವಲ್ಪ ಅದು ಮಾಡಿದಾಗ ಇದು ಮಾಡಿ ಸರ್.
ಆಯಿತು, ನೀವು ಅವ್ರ ಮೇಲೆ ನೋಡಿ ಇವೆಲ್ಲನೂ ರೆಕಾರ್ಡ್ಸ್ ಅಂತಂದರೆ ಕೋರ್ಟ್ಗೆ ಹೋಗ್ಬೋದು. ಹ್ಞೂ ಹ್ಞೂ ಆಯಿತು, ಬ್ಯಾಂಕ್ದು ಸ್ಟೇಟ್ಮೆಂಟ್ ಇಸ್ಕೊಳ್ಳಿ.
ಖಂಡಿತ ಹೋಗೋಣ ಸರ್, ಹೋಗೋಣ. ಹ್ಞೂ ಏನೂ ಕೊಡಲ್ಲ ಸರ್ ಅವರು.
ಎಲ್ಲ ಇಸ್ಕೊಂಡ್ರೆ ಕೋರ್ಟ್ಗೆ ಹೋಗ್ಬೋದು. ಅದಕ್ಕೆ ಏನು ಕೊಡಲ್ಲ ಅನ್ನೋದನ್ನೇ ರೆಕಾರ್ಡ್ ಮಾಡಿ. ಏನು ಕೊಡಲ್ಲ ಅಂದರೂ ಕೂಡ ನಿಮ್ಮ ಸಂಘದವರೇ ನಿಮಗೆ ಮುಗಿ ಬೀಳ್ತಾ ಇದ್ದಾರೆ, ಜಗಳ ಮಾಡ್ತಿದ್ದಾರೆ ಅಂತಂದರೆ ನಿಮ್ಮ ಸಂಘದವರು ಸರಿ ಇಲ್ಲ ಅಂತ ಅರ್ಥ.
ಹ್ಞೂ ಅದೇ ಸರ್, ಅದೇ. ಹೌದು ಸರ್.
ಅವ್ರ ವಿರುದ್ಧನೂ ಬೇಕಾದ್ರೆ ಹೋಗುವ, ನನಗೆ ಇವರೆಲ್ಲ ಸರಿ ಮನೆ ಹತ್ರ ಬಂದು ತೊಂದರೆ ಕೊಡ್ತಾ ಇದ್ದಾರೆ ಅಂತ ಕೋರ್ಟ್ಗೆಲ್ಲ ಹೋಗೋಣ.
ಹಾಂ ಹೌದು ಹೌದು.
ನನಗೆ ಹೆಚ್ಚು ಕಮ್ಮಿ ಅಂದರೆ ಇವರ ಜವಾಬ್ದಾರಿ.
ಹ್ಞೂ ಸರ್, ನಾನು ಕೇಳೋದು ಅದೇ.
ಆಮೇಲೆ ಇವರು ಏನು ಮಾಡೋಕ್ಕೂ ಏಸಲ್ಲ ಅವರು, ಆ್ಯಕ್ಚುಲಿ ಹೊಡೆದಾಕಕ್ಕೂ ಏಸಲ್ಲ ಅಂಥ ಕೆಟ್ಟ ಹುಳಗಳು ಧರ್ಮಸ್ಥಳ ಸಂಘದವರು ಅಂಥವ್ರು. ಒಬ್ಬರು ಬಾಯಿನಲ್ಲೂ ಒಂದು ಒಳ್ಳೆ ಮಾತು ಬರಲ್ಲ, ಹೌದಾ?
ಖಂಡಿತ ಸರ್. ಅದು ಯಾರ ಬೆಳೆ ಹೇಳ್ತಾ ಇದ್ರಲ್ಲ ನ್ಯೂಸಲ್ಲಿ, ಅದನ್ನೆಲ್ಲ ನೋಡಿದೆ ಸರ್.
ಹ್ಞೂ
ಅವ್ರೇನು ನಾವು ಭಾಳ ಇದಾಗಿದ್ದೀವಿ ಅಂತ ಹೇಳ್ತಿದ್ರು, ಆಮೇಲೆ ಗೊತ್ತಾಯ್ತು ಅದೆಲ್ಲ. ಸುಮಾರು ನಿಮ್ಮ ನ್ಯೂಸೇ ಸರ್ ನಾನು ನೋಡೋದು.
ಭಾಳ ಇದಾಗಿದ್ವಿ ಅಂದರೆ ನನಗೆ ಇದುವರೆಗೆ ದಾಖಲೆನೇ ಕಳಿಸ್ಲಿಲ್ವಲ್ಲ, ಯಾವ್ಯಾವ ದುಡ್ಡು ಎಷ್ಟು ಬಂದಿದೆ, ಎಷ್ಟು ದುಡ್ಡು ಕಟ್ಟಿದ್ದಾರೆ ಇವರು,
ಒಂದೇ ಒಂದು ಇದು ದಾಖಲೆನೇ ಇಲ್ಲ ಸರ್.
ಕೊಡ್ಲಿಲ್ವಲ್ಲ ನನಗೆ ಇದುವರೆಗೂ.
ಈಗ ಅಟ್ಲೀಸ್ಟು ಪ್ರೈವೇಟಿಗೆ ಮೈಕ್ರೋ ಫೈನಾನ್ಸ್ ಕೊಟ್ಟಿರೋವು ಕಟ್ಟಿದ ಮೆಸೇಜಾರ ಕಳಿಸ್ತಾರೆ, ಇವರು ಅದು ಇಲ್ಲ ಪಾಪ.
ಹ್ಞೂ ಹಾಂ
ಮೈಕ್ರೋ ಫೈನಾನ್ಸರು ನಾವು ತಗೊಂಡ್ವಿ ಸರ್.
ಇನ್ನು ಇನ್ಶೂರೆನ್ಸ್ ದುಡ್ಡು ಎಲ್ಲಿದೆ ಎಲ್ಲಿದೆ, ಅದು ಕಟ್ಟಿದ್ದಾರೆ ಇಲ್ವಾ, ನಿಮ್ಮ ಹೆಸರು ಇದೆಯಾ ಅಲ್ಲಿ, ನಿಮ್ಮ ಸಂಘದವ್ರ ಹೆಸರು ಯಾರು ಇದೆಯಾ ಹೋಗ್ಲಿ ಇದರಲ್ಲಿ, ನಿಮ್ಮ ಸಂಘದವ್ರ ಹೆಸರು ಕೂಡ ಇರ್ಬೇಕಲ್ವಲ್ಲಿ?
ಹಾಂ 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 ಸಂಘದ ಹೆಸರು ಬರ್ಕಂತೀನಿ ಸರ್, ಎಲ್ಲ ಬರ್ಕೊಂಡು ಮಾಡ್ತೀನಿ ಬಿಡಿ ಸರ್.
ಹಾಂ, ಅಲ್ಲ ಅಲ್ಲ, ಇನ್ಶೂರೆನ್ಸ್ ಕಂಪ್ನಿ ಇನ್ಶೂರೆನ್ಸ್ ಕಟ್ತಾ ಇದ್ದೀರಲ್ವ ನೀವು?
ಹಾಂ
ಇನ್ಶೂರೆನ್ಸ್ ಕಟ್ತಿದ್ದೀರಾ ನೀವು?
ಕಟ್ತಾಯಿದ್ವಿ ಸರ್.
ಎಷ್ಟು?
ಸರ್ ಕಟ್ತಾಯಿದ್ವಿ ನಾವು, ಲೋನ್ ಕೊಡುವಲ್ಲೇ ಮುರ್ಕೊಂಡು ಕೊಡೋದು.
ಆಯಿತು, ಮುರ್ಕೊಂಡು ಕೊಟ್ರಲ್ಲ, ನಿಮ್ಮ ಹೆಸರು ಏನಾದರೂ ಇರಬೇಕಲ್ವ ಅಲ್ಲಿ?
ಹ್ಞೂ ಹಾಂ ಇರ್ಬೇಕು ಸರ್, ಅದು ಏನು ಅದೇ ಬುಕ್ಕಲ್ಲಿ ಐತೆ ಅಂತ ಹೇಳ್ತಾರೆ.
ಹಾಂ, ಅದನ್ನೆಲ್ಲ ಕೇಳಿ. ಹಾಂ, ಅದನ್ನೆಲ್ಲ ಕೇಳಿಬಿಟ್ಟು ನನಗೊಂದು ಫೋನ್ ಮಾಡಿ.
ಹಾಂ
ಅವ್ರು ಜಾಸ್ತಿ ತೊಂದರೆ ಕೊಟ್ಟರೆ ಬನ್ನಿ, ಅದು ಏನದು ಕೋರ್ಟ್ಗೆ ಹೋಗೋಣ.
ಆಯ್ತು ಸರ್, ಖಂಡಿತ ಮಾಡಿ. ಹಾಂ ಸರಿ ಆಯ್ತು ಸರ್.
ಸ್ಟೇಷನಿಗೆ ಕಂಪ್ಲೇಂಟ್ ಬರೆಯೋದು ಹೆಂಗೆ ಅಂತ ನಾನು ಹೇಳ್ತೇನೆ.
ಸರಿ ಸರ್, ಆಮೇಲೆ ಫೋನ್ ಮಾಡಿ ತಿಳ್ಕೊತೀನಿ ಬಿಡಿ ಸರ್.
ಹ್ಞೂ, ನಿಮ್ಮ ಹೆಸರು?
ಫಸ್ಟು ಅವೆಲ್ಲ ರೆಕಾರ್ಡ್ ಮಾಡ್ಕೊಬರ್ತೀನಿ.
ನಿಮ್ಮ ಹೆಸರು?
ಶೇಖರಯ್ಯ ಅಂತ ಸರ್, ತುರುವೇಕೆರೆ ಹತ್ರ ಸಾದ್ರಳ್ಳಿ.
ಶೇಖ್. ಓಕೆ ಓಕೆ, ನೀವು ರೆಕಾರ್ಡ್ ಮಾಡ್ಕೋತೀನಿ ಅಂದರೆ ಅವ್ರು ಮಾತಾಡಲ್ಲ, ಇಲ್ಲಾಂದ್ರೆ ನಿಮ್ಮ ಮೇಲೆ ಗಲಾಟೆ ಮಾಡ್ಬೋದು ಅವರು.
ಹಾಂ
ಅದಕ್ಕೆಲ್ಲ ಬಗ್ಬೇಡಿ. ನೀವು ನಿಮ್ಮನ್ನ ನೀವು ಬದುಕೋಕ್ಕೋಸ್ಕರ ಏನಾದರೂ ನೀವು ರೆಕಾರ್ಡ್ ಮಾಡ್ಕೋಬೇಕು.
ಅಷ್ಟು ಹಿಂಸೆ ಸರ್, ನಾವು ಕೆಲ್ಸಕ್ಕೆ ಹೋಗೋಕ್ಕೂ ಇದು ಮಾಡ್ತಾಯಿಲ್ಲ, ಸಿಕ್ಕಾಪಟ್ಟೆ ಹಿಂಸೆ.
ಅಷ್ಟು ಹಿಂಸೆ. ಧರ್ಮಸ್ಥಳ ಸಂಘ ಅಂತಂದ್ರೇ ಅದು ಹಿಂಸೆಕೋರರ ಸಂಘ, ಅದು ಮನೆ ಹಾಳು ಸಂಘ ಅಂತ ಹೇಳಿದ್ದೀನಿ ನಾನು.
ಹಾಂ ಹೌದು ಸರ್. ಹ್ಞೂ ನೀವು ಕರೆಕ್ಟಾಗಿ ಹೇಳಿದ್ರಿ ಬಿಡಿ ಸರ್.
ಅವ್ರು ನಿಜವೂ ನಿಯತ್ತಾಗಿದೆ ಅಂತ ಒಂದು.
ನಾವು ನಿಮ್ಮ news ಅಂತೂ ನೋಡಿದ್ವಿ, ತುಂಬ ಒಳ್ಳೆ ಚೆನ್ನಾಗಿ news ಬರುತ್ತೆ ಕೊಟ್ಟಿದ್ದೀರಿ ಸರ್.
ಸರಿ ಸರಿ ಸರಿ. ಅದು ತುರುವೇಕೆರೆ ಯಾವ ಸಂಘ ನಿಮ್ಮದು?
ಸರಿ ಆಯ್ತು ಸರ್. ನಮ್ಮದು ಸಂಘ ಹೆಸ್ರು ಮರ್ತು ಬಿಟ್ಟಿದ್ದೀನಿ ಸರ್, ಬೆಳಗ್ಗೆ ಫೋನ್ ಮಾಡಿದಾಗ ಹೇಳ್ತೀನಿ ಸರ್.
ಏನ್ರಿ ನೀವು
ಅದು ಹೆಸರು ಮರ್ತು ಬಿಟ್ಟಿದ್ದೀನಿ ಸರ್.
ನಿಮ್ಮ ಸಂಘದಲ್ಲಿ ಎಷ್ಟು ಜನ ಇದ್ದೀರಾ?
5 ಜನ ಸರ್.
5 ಜನ ಇದ್ದೀರಾ? 5 ಜನ, 4 ಜನ ನಿಮ್ಮ ಹಿಂದೆ ಜಗಳಕ್ಕೆ ಬೀಳ್ತಾರೆ.
ಹ್ಞೂ, ಅವ್ರು 4 ಜನ ಬಿಟ್ಬಿಡ್ತಾರೆ.
ಅವ್ರು ಮಾಡೋದೇ ಕೆಲಸ ಹಾಗೇನೆ.
ಹ್ಞೂ ಹಾಂ
ಅವ್ರಿಗೆ ಕಟ್ಟಲಿಲ್ಲ ಅಂದರೆ ನಿಮ್ಮನ್ನ ಕೋರ್ಟು ಕೇಸ್ ಅಂತ ಕರ್ಕೊಂಡು ಹೋಗಲ್ಲ. ಈ ಜನಗಳನ್ನ ಬಿಟ್ಬಿಟ್ಟು ಊರು ಊರನ್ನೇ ಹಾಳು ಮಾಡ್ಬಿಡೋದು.
ಹಾಂ ಹಾಂ ಹೌದು ಸರ್. ನಮ್ಮ ಸಂಘ ನಮ್ಮ ಸಂಘ
ಅಲ್ಲಿಗೆ ಅವ್ರ ಸೇಡ್ ತೀರ್ತಲ್ಲ, ಅವ್ರ ಆ ಸೇಡು ಅದೇನೆ, ಯಾರೂ ಉದ್ಧಾರ ಆಗಬಾರ್ದು ಅಂತ.
ಹಾಂ ನಮ್ಮ ಸಂಘ ಹೆಸರು ಸರ್ ರವೀಂದ್ರನಾಥ ಟ್ಯಾಗೋರ್ ಸರ್.
ಆಯಿತು ಯಜಮಾನ್ರೆ, ಇನ್ನೊಂದ್ಸಲ. ಹ್ಞೂ, ರವೀಂದ್ರನಾಥ ಟ್ಯಾಗೋರ್ ಸಂಘ. ಹ್ಞೂ, ಹೆಸರು ಚೆನ್ನಾಗಿದೆ.
ಹಾಂ
ನೀವು ವೀರಾವೇಶದಿಂದ ನಿಂತ್ಕೋಬೇಕು, ಇದು ನಿಮ್ಮ ಲೆಕ್ಕ ಕೇಳೋಕ್ಕೆ. ಲೆಕ್ಕ ಕೊಟ್ಟರೆ 1 ರೂಪಾಯಿನೂ ಮಿಸ್ ಮಾಡಿದಾಗ ನೀವು ಅವ್ರು ಕಟ್ಟಬೇಕು, ಮೋಸ ಮಾಡಬಾರ್ದು.
ಹೌದು ಸರ್. ಇಲ್ಲ ಸರ್, ಕಟ್ತೀನಿ.
ಹಾಂ, ಅವರು ಲೆಕ್ಕ ಕೊಡಲಿಲ್ಲ ಅಂದರೆ ಅವ್ರಿಗೆ 1 ರೂಪಾಯಿನೂ ಕೊಡಬಾರ್ದು ನೀವು.
ಸರಿ, ಖಂಡಿತ ಕಟ್ತೀನಿ ಸರ್. ನಾವು ದುಡ್ಡು ಅಂತೂ ನಮಗೆ ಬೇಡ ನಮಗೆ.
ಅಲ್ಲ, ಅವ್ರು ಲೆಕ್ಕ ಕೊಡಲಿಲ್ಲ ಅಂದರೆ ಅವರು ನೀವು ಕಟ್ಟಬಾರ್ದು.
ಹ್ಞೂ ನಾವು ದುಡ್ಡು ಅಂತೂ ಮೋಸ ಮಾಡಲ್ಲ ಸರ್.
ಸರಿ, ಆಯ್ತು ಆಯ್ತು. ಅಲ್ಲ, ಯಾರೂ ಮೋಸ ಮಾಡಲ್ಲ, ಮೋಸ ಮಾಡ್ತಿರೋದು ಧರ್ಮಸ್ಥಳ ಸಂಘ ಬಿಡಿ.
ಹಾಂ ಹಾಂ
ಅದು ಅಂಥ ಸಂಘ ಆಗಿದ್ರೆ ಬಂದು ಕೂತ್ಕೊಂಡು ಮಾತಾಡೋರು ಆ್ಯಕ್ಚುಲಿ. ಎಲ್ಲ ಏನೊಂದು ಪ್ರೆಸ್ ಮೀಟ್ ಆದರೂ ಮಾಡೋರು, TV ಮುಂದೆನಾದ್ರು ಮಾತಾಡೋರು, ಏನಾದರೂ ಹೇಳೋರು.
ಹಾಂ ಹಾಂ
ಕಳ್ಳತನದಿಂದ ಮನೆ ಮನೆಗೆ ಹೋಗ್ತಿಲ್ಲ, ಮುಂದೆ ಮನೆ ಹತ್ರ ಹೋಗಿ ಅಂತ ಯಾವುದು ಕಾನೂನು ಇಲ್ಲ ಅಲ್ಲಿ.
ಸರ್, ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ನಿಮ್ಮ news ನೋಡಿ ಅರ್ಧ ಜನ ತಿಳ್ಕೊಂಡು ಈಗ ನಿಮಗೆ ಕಾಲ್ ಮಾಡಿ ತಿಳ್ಕೊತಾ ಇದ್ದಾರೆ.
ಹ್ಞೂ
ಸುಮ್ಮನೆ ಎಲ್ಲ ಮೋಸ ಬಿದ್ದು ಹೋಗಿದ್ರು.
ಹ್ಞೂ ಅಲ್ಲ ನೋಡಿ, ಕಷ್ಟದಲ್ಲಿ
ನಿಮ್ಮ news ಗೆ ತುಂಬ thanks sir.
ಇಲ್ಲಿ ಸರ್, ಈಗ ಕಷ್ಟದಲ್ಲಿ ಕೊಟ್ಟಿದ್ದಾರೆ, ನೀವು ದುಡ್ಡು ಕಟ್ಟಬೇಕು.
ಹಾಂ
ಹಾಗಂತ ಕಷ್ಟದಲ್ಲಿ ಕೊಟ್ಟಿದ್ದೀವಿ ಅಂತ ಅದೊಂದನ್ನೇ ಹಿಡ್ಕೊಂಡು ಇವರು ನಿಮಗೆ ಜೀವನ ಪರ್ಯಂತ ಕಷ್ಟ ಕೊಟ್ಟು ನಿಮ್ಗೆ ಮೋಸ ಮಾಡಿ, ನಿಮ್ಮನ್ನ ಉಸಿರಾಡದಿರೋ ಥರ ಮಾಡಿ, ನಿಮ್ಮ ಊರನ್ನ ಹಾಳು ಮಾಡಿ.
ಹೌದು ಹಾಂ ಸರ್, ದುಡ್ಡು ಯಾರು ಕಟ್ಟಲ್ಲ ಅನ್ನಲ್ಲ ಸರ್.
ಹ್ಞೂ
ನಮಗೆ ಮೋಸ, ಇವ್ರ ಹಿಂಸೆ.
ಹ್ಞೂ ಮೋಸ, ಹಿಂಸೆ, ಹೌದು. ಹಾಂ, ಸರಿ ಸರಿ.
ಹ್ಞೂ ಇವು ಬೇಡ.
ಹಾಂ, ಆಯಿತು,
ದುಡ್ಡು ತಗೊಳ್ಳಿ ಬೇಕಾದ್ರೆ, ದುಡ್ಡೇ ಪೂರ್ತಿ ಕ್ಲಿಯರ್ ಮಾಡ್ತೀವಿ, ನಮಗೆ ಕಾನೂನು ಕೊಡಿರಿ.
ಅಷ್ಟೇ ಅಷ್ಟೇ ಅಷ್ಟೇ.
ಹ್ಞೂ ಆಯ್ತು ಸರ್.
ಆಯಿತು ಯಜಮಾನ್ರೆ. ಹಾಂ, ನಿಮ್ಮ ಹೆಸರು ಹೇಳಿ ಪೂರ್ತಿ.
ಹಾಂ ಹಾಂ ಸರಿ ಸರ್.
ಶೇಖರಯ್ಯ ಅಂತ ಸರ್.
ಶೇಖರಯ್ಯ. ಆಯ್ತು ಶೇಖರಯ್ಯನವ್ರು, ನನ್ಗೆ ಯಾವಾಗ ಕಾಲ್ ಮಾಡಬೇಕು?
ಹ್ಞೂ, ತುರುವೇಕೆರೆ ತಾಲೂಕು ಸಾದರಹಳ್ಳಿ.
ಹಾಂ. ಹ್ಞೂ.
ಶೇಖರಯ್ಯ.
ವಿಡಿಯೋ ಮಾಡ್ಕೊಳ್ಳಿ, ಯಾಕೆಂದರೆ ವಿಡಿಯೋ ಯಾಕೆ ಮಾಡಿ ಅಂತಂದರೆ ನಿಮ್ಮ ಹತ್ರ ಬೇರೆ ಯಾವುದು ಸಾಕ್ಷಿ ಇಲ್ಲ.
ಹಾಂ,
ಇನ್ನು ಮೇಲೆ ಈ ವಿಡಿಯೋನೇ ಸಾಕ್ಷಿ. ಯಾವ ದಾಖಲೆಗಳು ಸಾಕ್ಷಿ ಕೊಟ್ಟಿಲ್ಲ.
ಓ ಖಂಡಿತ ಸರ್.
ಕೋರ್ಟ್ಗೆ ಹೋದರೆ ಈ ವಿಡಿಯೋಗಳೆಲ್ಲ ಸಾಕ್ಷಿಗಳಾಗ್ತವೆ.
ಹೇಳಿದವರು ಸಾಕ್ಷಿ ಬಾಯಲ್ಲಿ ಹೇಳಿದ್ರೆ ಯಾರು ಬರೋಲ್ಲ, ಇಡೀನೇ ಸಾಕ್ಷಿ.
ಹಾಂ, ಯಾಕೆಂದರೆ ಪೇಪರ್ಸ್ಗಳು ಕೊಟ್ಟಿಲ್ಲ ನಿಮಗೆ, ಅದು ದಾಖಲೆಗಳು ಕೊಟ್ಟಿಲ್ಲ ಅಲ್ವಾ? ಅದಕ್ಕೆ ದಾಖಲೆ ಕೊಟ್ಟ ಮೇಲೂ ಕೂಡ ನನಗೊಂದು ಫೋನ್ ಮಾಡಿ ಅಥವಾ ನಾನು ಕಳಿಸ್ಕೊಡಿ.
ಹಾಂ ಹಾಂ,
ಅದು ಒರಿಜಿನಲ್ ಡೂಪ್ಲಿಕೇಟ್ ಅಂತ ನಾನು ಚೆಕ್ ಮಾಡಿಸ್ತೀನಿ. ಯಾಕೆಂದರೆ ಇವರೇ ಪ್ರಿಂಟ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಕೆಲವೊಂದು.
ಖಂಡಿತ ಖಂಡಿತ ಖಂಡಿತ.
ಹ್ಞೂ ಹ್ಞೂ ಆಯಿತು, ಓಕೆ. ಹ್ಞೂ.
Okay sir.